ಯಾಕೆ ಅಂತಂದರೆ ನಾನು ದೊಡ್ಡವ ನಾನು ದೊಡ್ಡವ ಅಂತ ಬರುತ್ತೆ. ಇಲ್ಲ ಅಂದರೆ ನೀವೇ ದೊಡ್ಡವರು ಅಂತ ಹೊರಟೋಗ್ತೀವಿ ನಾವು. ಆ ಒಂದು ಆಸೆ ನನಗೆ ಬರಲೇ ಇಲ್ಲ ಸರ್. ಅಣ್ಣ ಅಣ್ಣ ನನ್ನ ಯಜಮಾನ, ನನ್ನ ದೇವರು, ಅವ್ರು ಹಂಗೆ ಇದ್ಬಿಡ್ಬೇಕು. ಅವ್ರು ಡೈರೆಕ್ಟ್ರು ಅಂತಂದರೆ ಅಲ್ಲೇ ಕೂತ್ಕೊಂಡು ಕ್ಯಾಮ್ರಾನ ತಾಯಿ ಅಂತ ತಿಳ್ಕೊಂಡು ಅಲ್ಲೇ ಬಿಸಿಲು ಗಿಸ್ಲು ಎಲ್ಲ ನಮ್ಮ ಯಜಮಾನಂಗೆ ಇರಲೇ ಇರಲಿಲ್ಲ. ಅದು ಕೊಡೋವಾಗಲೂ ಕೂಡ ಅವ್ನು ಆರ್ಟಿಸ್ಟಾಗಿ ಫೀಲ್ ಮಾಡಿ ಕೋ ಡೈರೆಕ್ಟರ್ ಆಗಲಿ ರೈಟರ್ ಆಗಲಿ ಅದೇ ಥರ ಕೊಡಬೇಕು. ನೀವು ಆ ಅವಾಜಲ್ಲಿ ಕೊಡ್ತು ಅಂತಂದರೆ ಅವ್ರು ಅದ್ರ ಮೇಲೆ 100% ಅವಾಜಲ್ಲಿ ಹೋಗೋರು ಸರ್. ನೀವು ಬರ್ತೀರಾ, ರವಿ ಸರ್ ಅಂತ ಮಾತಾಡಿಸ್ತೀರಾ, let speak something about Vishnu sir ಅಂತ ಹೇಳ್ತೀರಾ. ಏನೇ ಅಂದರು ಸರ್, ನಿಜವಾದ ತ್ಯಾಗಮಯಿ, ನಿಜವಾದ ನೋವನ್ನು ಅನುಭವಿಸೋಕ್ಕೆ ಅಂತಲೇ ಹುಟ್ಟಿದ್ದ ಜೀವ ಅನ್ಸುತ್ತೆ ನನಗೆ. ವಾಪಸ್ ಬಂದು ಇದ್ರಲ್ಲಿ ನನಗೆ ಗೊತ್ತಾಗಿದ್ದೇನು ಅಂತಂದರೆ ಹಿಂಗಾಗೋಯ್ತು ಅಂತ ಹೇಳ್ತಾರೆ. ವಿಜಯ್ ಸಾರಥಿ ಸರ್ ಫೋನ್ ಮಾಡ್ತಾರೆ ನನಗೆ. ವೆರಾಸ್ ಅದಲ್ಲ, ಅದು ಆ ಸಂಬಂಧ ಅಲ್ಲ, ಇಬ್ಬರೂ ಬೇರೆ ಥರದ್ದಿರಬೇಕು. ಅವರಿಬ್ಬರ ಮಧ್ಯೆ ಒಂದು ಬಾಂಧವ್ಯ ಇದೆಯಲ್ಲ, ಅದು ಬೇರೆ ಥರದ್ದೇ ಆಗಬೇಕು. ಅದಕ್ಕೆ ಆ ಕಾಲದಲ್ಲಿ ಭಾರ್ಗವ ಮತ್ತು ವಿಷ್ಣು ಸಾರು ಹತ್ತತ್ರ 40 ಸಿನಿಮಾ ಮಾಡಿದ್ರು. ನನ್ನ ನಾಗಣ್ಣ ಮತ್ತು ವಿಷ್ಣು ಸಾರು ಹತ್ತತ್ರ 8 ಸಿನಿಮಾ ಮಾಡಿದ್ರು. ಸೊ ನೀವು you name them, Rajendra Singh Babu ಮತ್ತು ವಿಷ್ಣು ಸಾರು, ನೀವು ಒಂದೊಂದು ನೀವು ಹೆಕ್ಕಿ ಹೆಕ್ಕಿ ಹೋಗ್ತಾ ಇದ್ರೆ ಅವ್ರ ಜೊತೆ ಸಂಬಂಧಗಳು ಹಾಗೇ ನಡ್ಕೊಂಡು ಹೋಗ್ತಾ ಇರುತ್ತೆ. ಇವತ್ತು you name ಆಗಲ್ಲ. ಯಾಕೆ ಅಂತಂದರೆ ನಾನು ದೊಡ್ಡವ ನಾನು ದೊಡ್ಡವ ಅಂತ ಬರುತ್ತೆ. ಇಲ್ಲ ಅಂದರೆ ನೀವೇ ದೊಡ್ಡವರು ಅಂತ ಹೊರಟೋಗ್ತೀವಿ ನಾವು. ಆ ಒಂದು ಆಸೆ ನನಗೆ ಬರಲೇ ಇಲ್ಲ ಸರ್. ಅಣ್ಣ ಅಣ್ಣ ನನ್ನ ಯಜಮಾನ, ನನ್ನ ದೇವರು, ಅವ್ರು ಹಂಗೆ ಇದ್ಬಿಡ್ಬೇಕು. Because I have seen ನಮ್ಮ ಯಜಮಾನ್ರು ಯಾವ ಥರ ಅಂತಂದರೆ, ನೀವು ಯಾವ್ದಾದ್ರು ಒಂದು ಸೀನ್ ಹೇಳಿದ್ರೆ ರೂಟ್ಸ್ಗೆ ಹೋಗೋರು, ಒಳಗಡೆ ಹೋಗೋರು. Because he has to perform. ಆಮೇಲೆ ನನ್ನ ಯಜಮಾನ ಏನು ಅಂತಂದರೆ, ನೀವು ಯಾವ ಥರದಲ್ಲಿ ಕ್ಯಾಮ್ರಾ ಪಕ್ಕದಲ್ಲಿ ಕೂತಿದ್ರೋ ಅದೇ ಥರ ಕ್ಯಾಮ್ರಾ ಪಕ್ಕ ಕೂತ್ಕೊಳ್ಳೋರು all 8 to 10 hours. ಅವ್ರು ಡೈರೆಕ್ಟ್ರು ಅಂತಂದರೆ ಅಲ್ಲೇ ಕೂತ್ಕೊಂಡು ಕ್ಯಾಮ್ರಾನ ತಾಯಿ ಅಂತ ತಿಳ್ಕೊಂಡು ಅಲ್ಲೇ ಬಿಸಿಲು ಗಿಸ್ಲು ಎಲ್ಲ ನಮ್ಮ ಯಜಮಾನಂಗೆ ಇರಲೇ ಇರಲಿಲ್ಲ ಸರ್. ಯಾಕೆ ಅಂದಾಗ ಅವ್ರು ಹೇಳ್ತಾ ಒಂದೇ ಮಾತು, ಅವನೇನು ಮಾಡ್ತಾನೋ ಅದನ್ನು ನಾನು ಓವರ್ಟೇಕ್ ಮಾಡಬೇಕು, ಓವರ್ಕಮ್ ಮಾಡಬೇಕು, ನೋಡೋಣ ತಾಳ ಅವನೇನೇನು ಮಾಡ್ತಾನೆ ಸರ್. ಅವ್ರ ಮೇಲೆ 100% ಕೊಡೋರು ಸರ್. ಅಯ್ಯೋ, ಫೋನ್ ಕೌಂಟರ್ಸ್ಗಳು ಮಾತಾಡ್ತಾ ಇದ್ವಿಲ್ಲ, ಆರ್ಟಿಸ್ಟ್ ಫೋನ್ ಕೌಂಟ್ರು ನಾವು ಕೊಡಬೇಕು. ಅದು ಕೊಡೋವಾಗಲೂ ಕೂಡ ಅವ್ನು ಆರ್ಟಿಸ್ಟಾಗಿ ಫೀಲ್ ಮಾಡಿ ಕೋ ಡೈರೆಕ್ಟರ್ ಆಗಲಿ ರೈಟರ್ ಆಗಲಿ ಅದೇ ಥರ ಕೊಡಬೇಕು. ನೀವು ಆ ಅವಾಜಲ್ಲಿ ಕೊಡ್ತು ಅಂತಂದರೆ ಅವ್ರು ಅದ್ರ ಮೇಲೆ 100% ಅವಾಜಲ್ಲಿ ಹೋಗೋರು sir. Everything he use to go in, ಆ ರೂಟ್ಸ್ಗೆ ಹೋಗಿ ಈಚೆ ಹೇಳಿ ಅವರು. ಸೊ ಅಲ್ಲೇನಾಗುತ್ತೆ, ಕೆಲವು ಡೈರೆಕ್ಟರ್ಸ್ ಓಕೆ ಹೆಂಗೋ ನಡೆದು ಬಿಡುತ್ತೆ, ಸೆಂಟಿಮೆಂಟ್ ಎಮೋಷನ್ಸ್ ಇದೆಲ್ಲ ನಡೆಯುತ್ತೆ. ವೆರಾಸ್ ಪೊಲಿಟಿಕಲ್ ಇಲ್ಲ ಅಂತಂದರೆ ಕಮರ್ಷಿಯಲ್ ಕಾನ್ಫ್ಲಿಕ್ಟ್ಸ್ ಈ ಥರದ್ದೆಲ್ಲ ಬಂದಾಗ ಏನಾಗುತ್ತೆ, ಅಲ್ಲಿ ಹಿಂಗೆ ಎದ್ದೇಳೋಕೆ ಶುರು ಆಗುತ್ತೆ. ಅಲ್ಲಿ ಡೈರೆಕ್ಟರ್ ಇಲ್ಲ ಡೌನ್ ಹೋಗಬೇಕು, ಇಲ್ಲ ಹೀರೋ ಏನಾದ್ರು ಡೌನ್ ಹೋಗಬೇಕು, ಇಲ್ಲದೆ ಹೋದರೆ ಮನಸ್ತಾಪಗಳು ಬಂದ್ಬಿಡುತ್ತೆ, ಅದು ರಿಫ್ಲೆಕ್ಟ್ ಆಗುತ್ತೆ. ಈ ಥರದ್ದೆಲ್ಲ ನೂರಿದೆ ಮೇಕಿಂಗ್ ಆಫ್ ಸಿನಿಮಾದಲ್ಲಿ. ಸೊ ಅವಾಗ ಏನು ಅಂತಂದರೆ ಸರ್, ನನ್ನ ಒಂದಿದೇನು ಅಂತಂದರೆ, ನಾನು ಮನಸ್ಸಿನಲ್ಲಿ ಏನು ಅನ್ಕೊಂಡಿರ್ತಾನೋ that should come on the screen. ಅದು ಯಾವುದೇ ಕಾರಣಕ್ಕೂ ನಾನು ಬಿಟ್ಕೊಡಲ್ಲ ಸರ್. ಫ್ಲಾಪ್ ಆದರೂ ನಾನೇ, ಫ್ಲಾಪ್ ಆದರೂ ನನ್ನ ಮಗುನ ನಾನೇ ಕುತ್ತಿಗೆ ಹಿಸಕ್ಕೆ ಸಾಯಿಸ್ಬೇಕು ಹೊರತಾಗಿ ನೀವು ಯಾರೂ ಕುತ್ತಿಗೆ ಹಿಸ್ಕ್ ಸಾಯಿಸೋ ಇದಿಲ್ಲ, ಅವಕಾಶ ಕೊಡಲ್ಲ. ನಾನೇ ಸಾಯಿಸ್ತೀನಿ, ಇಲ್ಲ ನಾನೇ ಪಟ್ಟಾಭಿಷೇಕ ಮಾಡ್ತೀನಿ, ಎರಡೂ ನಂದೇ. ಆ ನಿಟ್ಟಿನಲ್ಲಿ ಸರ್ ನಾನು ಎಲ್ಲೂ ಹೋಗಲ್ಲ, ಯಾರ ಹತ್ರನೂ ಹೋಗಲ್ಲ. ನನಗೊಂದು ಜೀವನ, ಒಂದು ಹೆಮ್ಮೆಯಾದ ಒಂದು ಜೀವನ ಇದೆ, ಅದನ್ನು ನಾನು ಬದುಕ್ತಾ ಇದ್ದೀನಿ. ಆ ನಿಟ್ಟಿನಲ್ಲೇ I never thought ನಾನು ಯಜಮಾನ್ರ ಜೊತೆ ಒಂದು ಪಿಕ್ಚರ್ ಮಾಡ್ಬಿಡೋಣ, ಒಂದು ಕಾಶಿ ಕೇಳ್ಬಿಟ್ರೆ ಕೊಟ್ಬಿಡ್ತಾರೆ, ಇಲ್ಲ, ಬರಲೇ ಇಲ್ಲ ಸರ್. ಅದನ್ನು ದೇವರಾಗೇ ನೋಡ್ತಾ ಇದ್ದೆ, ಇವತ್ತು ದೇವರಾಗಿ ನೋಡ್ತಾ ಇದ್ದೀನಿ. ನಾನು ಸತ್ರು ಕೂಡ ನಾನು ಅದೇ ಹೇಳ್ತೀನಲ್ಲ, ನಾವು ಹೋದರೂ ಹಿಂದೆ ಯಜಮಾನ ಇರಬೇಕು. That's last. ನಾನು ತುಂಬ ಸತಿ ಹೇಳಿದ್ದೀನಿ, ನಾ ಹೋಗ್ಬೇಕಾದ್ರೆ ಹಿಂದೆ ನನ್ನ ಯಜಮಾನಂದು ಒಂದು ದೊಡ್ಡ ಫೋಟೋ ಇಟ್ಬಿಡಿ ಅಷ್ಟೇ. ಈ ಬದುಕು ಇದೆಲ್ಲವೂ ಸರ್ ಅವ್ರಿಟ್ಟು ಭಿಕ್ಷೆ. ಇವತ್ತು ನಾ ಎಲ್ಲಿ ಕೂತಿದ್ದೀನಿ, ನೀವು ಬರ್ತೀರಾ ರವಿ ಸರ್ ಅಂತ ಮಾತಾಡಿಸ್ತೀರಾ, let speak something about Vishnu sir ಅಂತ ಹೇಳ್ತೀರಾ. ಏನೇ ಅಂದರು ಸರ್, ಇವತ್ತೊಬ್ಬ ಡೈರೆಕ್ಟರ್ ಅಂದಾಗ ಒಂದೊಂದು ಹೆಸರನ್ನ ಖಂಡಿತವಾಗ್ಲೂ ದೇವ್ರು ನಂಗೆ ಕೊಟ್ಟಿದ್ದಾನೆ ಸರ್. ಅದು ಹೆಮ್ಮೆಯಿಂದ ನಾನು ಹೇಳ್ಕೊತೀನಿ. That is only because of Vishnu sir, that is only because of Vishnu sir. ಅವರಿಲ್ಲದೆ ಹೋಗಿದ್ದಿದ್ರೆ ನನಗೆ ಜನ್ಮನೇ ಇಲ್ಲ. ಆ ನಿಟ್ಟಿನಲ್ಲಿ ತಂದೆ ತಾಯಿ ಜನ್ಮ ಕೊಟ್ಟರು. ಈ ತಂದೆ ನನಗೆ ಈ ಇಂಡಸ್ಟ್ರಿ, ತಾಯಿ ಅನ್ನೋ ಇಂಡಸ್ಟ್ರಿ ನನಗೆ ಜನ್ಮ ಕೊಟ್ಬಿಟ್ಟು ಹಿ ಲೆಫ್ಟ್. ಬಟ್ ಅವ್ರು ಎಲ್ಲೇ ಇರಲಿ, ನಾನು ಅದೇ ಹೇಳಿದ್ನಲ್ಲ, ನೀವು ಕೆದಗ್ತಾ ಕೆದಗ್ತಾ ಹೋದಷ್ಟು ಒಂದಷ್ಟು ಸಂತೋಷದ ವಿಷಯ, ಒಂದಷ್ಟು ಆ ಜೀವ ಅನುಭವಿಸಿದಂತಹ ವಿಷಯಗಳಿದೆಯಲ್ಲ, ನೋವುಗಳಿದೆಯಲ್ಲ, ಅದು ಆ ಸಂತೋಷಕ್ಕೆ ದುಪ್ಪಟ್ಟಾದ ಒಂದು ಇದನ್ನ ಕಣ್ಣೀರು ಬರುತ್ತೆ. ಯಾಕೆಂತಂದರೆ ನಿಜವಾದ ತ್ಯಾಗಮಯಿ, ನಿಜವಾದ ನೋವನ್ನು ಅನುಭವಿಸೋಕ್ಕೆ ಅಂತಲೇ ಹುಟ್ಟಿದ್ದ ಜೀವ ಅನ್ಸುತ್ತೆ ನನ್ನ ಯಜಮಾನ. ಏನನ್ನೂ ಅನುಭವಿಸ್ಲಿಲ್ಲ ಲೈಫಲ್ಲಿ, ಇದ್ದರೂ ಹೊರಟೋದ್ರು ಅಷ್ಟೇ. Lot of things.
ಏನು ಥಾಟ್ಸ್ ನಿಮಗೆ ಅವತ್ತಿನ ದಿನ ಆ ಸುದ್ದಿ?
ಸರ್ ಸತ್ಯ ಮಾಡಿ ಹೇಳ್ತೀನಿ, ನನ್ನ ತಂದೆ, ನನ್ನ ತಾಯಿ, ನನ್ನ ಯಜಮಾನ ಒಂದು ಕ್ಷಣ ಪಡ್ಡಂತ ಹೊಡಿತು ಸರ್ ಅಷ್ಟೇ. ಇಲ್ಲೂ ಹೊಡಿತು, ಇಲ್ಲೂ ಹೊಡಿತು ಸರ್. ತದನಂತರ ನನಗೇನೂ ಅನ್ನಿಸ್ಲಿಲ್ಲ ಸರ್. ನನ್ನ ಯಜಮಾನ ಹೋಗಿಲ್ಲ ಅನ್ನೋದಷ್ಟನ್ನೇ ನಾನು ಮನವರಿಕೆ ಮಾಡಿಕೊಂಡೆ, ಅಷ್ಟನ್ನೇ ಮಂದಟ್ಟು ಮಾಡಿಕೊಂಡೆ. ನಾವು ಒಂದು ಸತಿ ನಾನು ಹೋಗ್ಲೂಬಾರ್ದು, ನನ್ನ ಯಜಮಾನ ನೋಡ್ಲೂಬಾರ್ದು ಅನ್ನೋದೇ ಇದ್ದಿದ್ದು ನನಗೆ. ಯಾಕೆ ಅಂತಂದರೆ ಆ ಸಾವು ಅನ್ನೋದೇ ನಮಗೆ ಕೇಳಿ, ನನ್ನ ತಂದೆ ತಾಯಿ ಎಂದಾಗ ಅದನ್ನು ಒಪ್ಕೊಂಡ್ಬಿಡ್ತೀನಿ. ನನ್ನ ಯಜಮಾನನ ಸಾವು, ನನ್ನ ಗುರುಗಳಾದಂಥ KV Raju ಸಾವು, ಇವರೆಲ್ಲ ದಿಗ್ಗಜರು ಸರ್. ಇವರಿಗೆಲ್ಲ ಸಾವು ಅನ್ನೋದೇ ಬರಬಾರ್ದು. ಅದು ಯಾವ ನನ್ನ ಮಗ ದೇವರು ಅದು ಏನಂತ ಮಾಡಿದಾನೋ ನಿಯಮ ಅನ್ನೋ ಸೃಷ್ಟಿ, ಇಂಥವ್ರನ್ನೆಲ್ಲ ಲೆಜೆಂಡ್ಸ್ಗಳನ್ನೆಲ್ಲ ಕರ್ಕೊಂಡು ಹೋಗ್ತಾನಲ್ಲ ಸರ್, ಅವನಿಗೆ ನನ್ನ ಧಿಕ್ಕಾರ ಇದೆ. ಆ ನಿಟ್ಟಿನಲ್ಲಿ ಆ ಕ್ಷಣ ನಾನು ಮೈಸೂರಲ್ಲಿದ್ದೆ, ಮೈಸೂರಿಂದ ವಾಪಸ್ ಬಂದಿದ್ದೆ. ವಾಪಸ್ ಬಂದು ಇದ್ರಲ್ಲಿ ನನಗೆ ಗೊತ್ತಾಗಿದ್ದೇನು ಅಂತಂದರೆ ಹಿಂಗಾಗೋಯ್ತು ಅಂತ ಹೇಳ್ತಾರೆ. ವಿಜಯ್ ಸಾರಥಿ ಸರ್ ಫೋನ್ ಮಾಡ್ತಾರೆ ನನಗೆ, ಏ ರವಿ ಅಂತಂದು, ಗೊತ್ತೇನೆಯಾ ಅಂತ. ಏನಣ್ಣ ಅಂತಂದರೆ ಹಿಂಗಾಯ್ತು.
2 ಸೆಕೆಂಡ್ ಏನೂ ಮಾತಾಡಲಿಲ್ಲ. ಅವರು ಫೋನ್ ಇಟ್ಬಿಟ್ರು. That was a message he suppose to transfer. ಅದನ್ನು ಮಾಡಿದ್ರು, ಬಿಟ್ಬಿಟ್ರು. ನಾನು ಸುಮ್ಮನೆ ಹಂಗೆ ಇಟ್ಕೊಂಡಿದ್ದೀನಿ, ಏನು ಗೊತ್ತಿಲ್ಲ. ಆಮೇಲೆ ಧೈರ್ಯ ಮಾಡಿಕೊಂಡೆ, ಎದ್ದೆ. ತಂದೆ ಹೋದರು, ತಾಯಿ ಹೋದರು, ಹಾಗೆ ಇವರು ಹೊರಟೋದ್ರಾ ಇಲ್ಲ ಹೋಗಿಲ್ವಾ, ಒಂದು ಡೈಲಮ ಇತ್ತು. ಪ್ರಸನ್ನ ಅವ್ರಿಗೆ ಫೋನ್ ಮಾಡಿದೆ. ಪ್ರಸನ್ನ ಅವ್ರಿಗೆ ಅವತ್ತು ಈಗಲೂ ನಂಗೆ ತುಂಬ ಚೆನ್ನಾಗಿ ಜ್ಞಾಪಕ ಇದೆ, ಕೈ ಫ್ರ್ಯಾಕ್ಚರ್ ಆಗಿದೆ. ಎಲ್ಲಿದ್ದೀಮ್ಮ ಅಂತಂದರು. ಅಣ್ಣ ಅಂತಂದೆ, ಕಣ್ಣಲ್ಲಿ ತುಂಬ ನೀರು ಬಂತು. ಎಲ್ಲಿದ್ದೀಮ್ಮ ಅಂತಂದರು. ಮನೇಲಿ ಅಣ್ಣ ಅಂತ. ನ್ಯಾಷನಲ್ ಕಾಲೇಜ್ ಹತ್ರ ಬಂದ್ಬಿಡು ಅಂತ. ಅಂದೆ, ಮನೆ ಹತ್ರ ಇಲ್ವಾ ಅಣ್ಣ? ಇಲ್ಲ, ನ್ಯಾಷನಲ್ ಕಾಲೇಜ್ ಹತ್ರ ಬಾ, ನೀನು ಹೇಳ್ತೀನಿ ಅಂತಂದರು. ನನಗೆ ನ್ಯಾಷನಲ್ ಕಾಲೇಜ್ ಹತ್ರ ಹೋಗಬೇಕಾದ್ರೂ ಕೂಡ ತುಂಬ ಒಂದು ಪೇಯ್ನು, ನೋಡ್ಬಿಟ್ರೆ ಅದು ಇಲ್ಲಿ ಕೂತ್ಕೊಂಡ್ಬಿಡುತ್ತಲ್ಲ ಅನ್ನೋದು.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅನುಷಾ ರೈ. ಸೊ ಇಲ್ಲಿ ನೋಡಿ, Daily ಮಾಧ್ಯಮ ಈ ಒಂದು ಚಾನಲಲ್ಲಿ ನಿಮಗೆ Entertainment ಎಲ್ಲ ವಿಷಯಗಳು ಸಿಗುತ್ತೆ. ಅದ್ರ ಜೊತೆ ಜೊತೆಗೆ ನಿಮಗೆ ಗೊತ್ತಿಲ್ಲದೆ ಇರುವಂಥ ಹೊಸ ಹೊಸ ಮಾಹಿತಿಗಳನ್ನು ಕೂಡ ಅವರು ಈ ಚಾನಲಲ್ಲಿ ಕೊಡ್ತಾ ಹೋಗ್ತಾರೆ. ನಿಮಗೆ ರಂಜಿಸೋದಕ್ಕೆ ಯಾವುದೇ ವಿಷಯದಲ್ಲೂ ಮೋಸ ಆಗಲ್ಲ. ದಯವಿಟ್ಟು Daily ಮಾಧ್ಯಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.